ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Yakshagana ಕಲೆಯ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಆದರೆ ಇತ್ತೀಚಿನ ದಿನಗಳಲ್ಲಿ Yakshagana ಕಲೆ ಕಣ್ಮರೆಯಾಗ್ತಾ ಇದೆ. ಕೆಲವು ಕಡೆ ಅಂತೂ ತುಂಬ ಕಡಿಮೆ ಆಗಿಬಿಟ್ಟಿದೆ. ಇವತ್ತು ನಾವು ಕೂಡ ಯಕ್ಷಗಾನಕ್ಕೆ ಹೋಗ್ತಾ ಇದ್ದೀವಿ.
ಜೀವನದಲ್ಲಿ ಕತ್ತಲೆ ಆವರಿಸಿದ ಹಾಗಾಗಿ ಹೋಯ್ತಲ್ಲ. ಬೆಳಕು ಮೂಡಬೇಕು ಅಂತ ಆದ್ರೆ ಏನು ಮಾಡಬೇಕು? ಹಾಗಿದ್ರೆ ಇವ ಹೇಳುತ್ತಾ ಇರುವಂತಹ ಮಗುವಿನ ಕತೆಗೂ ಅಂದು ಬೀದಿಯಲ್ಲಿ ಮಕ್ಕಳೊಟ್ಟಿಗೆ ಆಟವಾಡುತ್ತಾ ಇರುವಂತಹ ಆ ಮಗುವಿನ ಕತೆಗೂ ಒಂದಕ್ಕೊಂದು ಸಾಮ್ಯತೆ ಅನ್ನುವಂತಹದ್ದು ಉಂಟಲ್ಲ. ರುಂಡ ಮುಂಡಗಳನ್ನ ಚೆಂಡಾಡಿ ಕುರುಹಾಗಿ ತಂದೊಪ್ಪಿಸತಕ್ಕದ್ದು ಅಂತ ಹೇಳಿದ್ರೆ ಚಾಂಡಾಲರು ಕುರುಹಾಗಿ ತಂದೊಪ್ಪಿಸಿರುವಂತಹದ್ದು ಕಾಲ ಬೆರಳೊಂದನ್ನ. ಈ ಮಗುವಿನ ಎಡಗಾಲಿನಲ್ಲಿಯೂ ಒಂದು ಬೆರಳಿಲ್ಲ, ಆ ಮಗುವಿನ ಎಡಗಾಲಿನಲ್ಲಿಯೂ ಆರು ಬೆರಳಿತ್ತು. ಆ ಮಗುವೇ ಈ ಮಗುವಾಗಿರಬಾರದು ಯಾಕೆ? ಅಲ್ಲಿಯವರೆಗೆ ಕುಂತಳನಾಡಿನ ಪಟ್ಟವನ್ನ ಮಗನಾಗಿರುವಂತಹ ಮಗನಿಗೆ ವಹಿಸಿಕೊಟ್ಟದ್ದಾಗಿದೆ. ಮತ್ತೆ ತಡ ಯಾಕೆ? ನೇರವಾಗಿ ಚಂದನಾವತಿಗೆ.
ನನ್ನ ಮೊಬೈಲ್ ಮಾಡ್ಕೊ.
ಅಯ್ಯೋ, ಏ ಕುಳಿಂದ, ಏನ್ ಮಾಡಿದೆ? ನನ್ನ ಕಣ್ಣಿಗೆಲ್ಲ ಕೈ ಹಾಕ್ತಿಲ್ಲ ಪಾಪಿ ಮಗನೇ.
ಕಣ್ಣಿಗೆ ಕೈ ಹಾಕಿದ್ದಲ್ರಿ, ಅದ ನಮ್ಮಲ್ಲಿ ಒಂದು ರೂಢಿ ಐತ್ರಿ.
ಮತ್ತೆ ನಿನ್ನದ ಏನ್ ನೋಡಿ?
ಕೆಲವ್ರದ್ದು ಕಾಲು ಒಳ್ಳೇದಿರೋದಿಲ್ಲ ಅಂತ್ರಿ, ಕೆಲವ್ರು ಕಾಲಿಟ್ಟು ಮುಗ್ದಾ ಹೋಯ್ತು, ಕೆಲವರು ಬಾಯಿ ಒಳ್ಳೇದಿರೋದಿಲ್ರಿ, ನೋಡಿ ಏನಾದ್ರು ಹೇಳಿದ್ರೆ ಮುಗ್ದಾ ಹೋಯ್ತು.
ಕೆಲವರೆಲ್ಲ ಮಹಾಬಲೇಶ್ವರನ ಹೆಸರು ಇಟ್ಕೊಂಡವ್ರ ಕಾಲ ಹಾಗೆ ಪಾಪಿ ಮಗನೇ.
ಹಾಗಲ್ರಿ, ಕೆಲವರ ಕಣ್ಣು ಒಳ್ಳೇದಿರುದಿಲ್ಲ ಅಂತ. ಆಗ ನನ್ನ ಮಗನ್ ನೀವು ಹಿಂಗ ನೋಡಕ್ ಹತ್ಬಿಟ್ರಲ್ರಿ, ಹಂಗ ನಾನು ಆ ಯೋಚನೆ ಹಂಗ.
ನನ್ನ ಕಣ್ಣು ಹಾಕಿದ್ದದ್ದೇ ಹೌದಾಗಿದ್ರೆ ನೀನು ಇಷ್ಟರೊಳಗೆ ಸುಟ್ಟು ಬೂದಿ ಹಾಗೆ ಹೋಗ್ತಿದ್ದೆ.
ವಸುದಕ್ಕ ಬಂದ್ಲಲ್ಲ,
ಓ, ನಿಮ್ಮ ಬಗ್ಗೆ ಅಲ್ರಿ, ನಮ್ಮದೊಂದು ಆ ಭಾವನೆ ಅಷ್ಟೇ.
ಮತ್ತೆ ಯಾರ ಬಗ್ಗೆ ಹೇಳ್ತಾ?
ವಸುದಕ್ಕ.
ಹಾಗಲ್ವಾ?
ಅವರು ವಸುದಕ್ಕನ.
ಇವ ಏನು ಏನು ಚಂದ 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 ಚಂದದ ಮುಂದೆ ಇವು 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 ಇವನೇ
ಹಾ ಚಂದ್ರ, ಹಾ ಚಂದ್ರ.
ಹ್ಮ್.
ಚಂದ್ರ.
ಗಂಡ ಹೆಂಡತಿ. ನೆನ್ಪು ಮಾಡುವ ವಸುದಕ್ಕನ ಹತ್ರ ಒಂದು ಕೆಲಸ ಇತ್ತು ಕಡೆಗೆ.
ತುಂಬಾ ಸಂತೋಷ, ತುಂಬಾ ಸಂತೋಷ.
ಇದೇ ಫಸ್ಟ್ ಅಲ್ದ ಇಷ್ಟು ಹತ್ತಿರದಿಂದ ನೋಡ್ತಾ ಇಪ್ಪದ್ ನೀನು Yakshagana.
ತಡ ಆಯ್ತು, ಬರ್ತೇನೆ, ತಡ ಆಯ್ತು.
ಅಲ್ಲ, ಎಂತ ಆಯ್ತು ಅಂತ ಗೊತ್ತಾಗ್ಲಿಲ್ಲ. ನೀವು ನನ್ನ ಮಗನನ್ನು ನೋಡಿದ್ರಿ, ಬಹಳ ಸಂತೋಷ ಆಯ್ತು ಅಂತ ಹೇಳಿದ್ರಿ. ಮನೆ ಒಂದು ರೀತಿ ಹೊಟ್ಟೆ ನೋವು ಬಂದವ್ರ ತರ ಮಾಡಿದ್ರಿ, ಹಾಗೆ ಹೊರಟು ಬಿಟ್ರಲ್ರಿ. ಹಾಗೆ ಬಂದು ಹಿಂಗ ಹೋಗ್ಬಿಟ್ರಿ, ಹೆಂಗಾಕೈತ್ರಿ?
ಮತ್ತೆ ಏನಂತ?
ನಾನು ಯೋಚನೆ ಮಾಡಿದ್ದೀನಿ, ಯಾಕೋ ಅಪರೂಪಕ್ಕೆ ಬಂದಿದ್ದೀರಿ, ಸ್ವಲ್ಪ ಬೇಕು ಅಂತ ಎಂತ ವಿಷಯ ಅಂತಂದ್ರೆ ರಾಜಕೀಯ ನಮ್ದು.
ರಾಜಕೀಯಕ್ಕೆ ಸಂಬಂಧಪಟ್ಟ ವಿಷಯ ಮಗನಿಗೆ ತಿಳಿಸಬೇಕಿತ್ತು, ಏನ್ ಮಾಡೋಣ?
ಅಯ್ಯೋ, ನೀವು ಅದಕ್ಯಾಕ ತಲೆ ಬಿಸಿ ಮಾಡ್ಕೊಳ್ತೀರಿ? ನೀವೇ ಯಾಕೆ ಹೋಗ್ಬೇಕ್ರಿ? ಈಗ ನನ್ನ ಆಳ್ವಿಕೆ ಅಲ್ರಿ, ನನ್ನ ಮಗನ ಆಳ್ವಿಕೆ.
ಅಂದ್ರೆ
ನನ್ನ ಮಗನ ಯಜಮಾನಿಕೆ ಏನು ಹೊಡೆತ ಕೇಳ್ತೀರ್ರಿ?
ಏನ್ ಹೊಡ್ತಾ?
ಅಯ್ಯೋ, ಈಗ ಅವ ಬಂದ್ಮೇಲೆ ನಮ್ಮ ಜಾತಿಗೆ ಒಂದು ಹೆಸರು ಬಂದೈತ್ರಿ.
ಹೌದೇನಾ? ಯಾವ ರೀತಿಲಿ?
ಹೌದೌದು. ಯಾವ ರೀತಿಲಿ ಎಲ್ಲಿ ಕೇಳಿದ್ರು ಓ ಚಂದ್ರಹಾಸಪ್ಪನವ್ರು ಇದಾರ ಕೇಳುದು.
ಹೌದಾ?
ಹೌದು, ಯಾಕಂದ್ರೆ ಅಧಿಕಾರ ಅವ್ರದ್ದಲ್ರಿ.
ಹಾಗೆ.
ಹಾಗೆ ಹಾಗಾಗಿ ನೀವು ಕೈ ಕಾಲಿಗೆಲ್ಲ ಆಳಿದಾರೆ, ಈ ವಿಷಯ ಏನು ಅಂತ ಹೇಳಿ.
ಹೌದೇನು?
ಹೌದು.
ನಿಮ್ಮಲ್ಲಿ ಅಷ್ಟು ಮಂದಿ ಆಳಿದ್ದಾರೇನೋ?
ಹಾ,
ಕೆಲವರೆಲ್ಲ ಆಳೇ ಇದ್ದ ಇಲ್ಲ ಎನ್ನುವುದಾಗಿ ಒದ್ದಾಡ್ತಾ ಇದ್ದಾರೆ.
ಕೆಲವು ಕಡೆ ಬರಗಾಲ ಉಂಟು.
ಅದೇ ಕೃಷಿ ಕೆಲಸ ಬಿಟ್ಟವರು ಅದೇ ಎಷ್ಟೋ ಮಂದಿ ಗೊತ್ತುಂಟ?
ಹೌದಾ, ನಮ್ಮಲ್ಲಿ ಏನು ತೊಂದರೆ ಇಲ್ರಿ.
ನಿಮ್ಮಲ್ಲಿ ತೊಂದರೆ ಇಲ್ಲ.
ಹೌದೌದು,
ಹಾಗಿದ್ರೆ ಯಾರಿಗಾದ್ರೂ ಆಳ್ಬೇಕಾದ್ರೆ ನಿನ್ನನ್ನೇ ಸಂಪರ್ಕಿಸುವುದಕ್ಕೆ ಹೇಳಿದ್ರು ಒಳ್ಳೇದು ಅಲ್ವಾ?
ಬಹಳ ಒಳ್ಳೇದು. ಎಂತ ಬಿಡ್ಲಿಲ್ಲ.
ಇದೊಂದು ಪ್ರಕಟಣೆ ಸಿದ್ದಾಪುರದಲ್ಲಿ ಹೇಳ್ಬೇಕು.
ಗೌರವ. ಅದಲ್ಲ, ಬದಲಾಗಿ ಹಾಳು ಮಾಡುವುದಲ್ಲ ಹಾಳು ಎನ್ನುವುದಾಗಿ ರೂಢಿಯಲ್ಲಿ ಒಂದು ಮಾತುಂಟು ಗೊತ್ತುಂಟ?
ಹಾ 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 ಹಾ
ಹಾಗಾಗಿ ಹಾಳು ಮಾಡುವ ವಿಷಯ ಅಲ್ಲ, ನಾವೇ ಸಾಯಬೇಕು.
ಹಾ, ಯಾವಾಗ?
ಅಂದ್ರೆ ಸಾಯಿಸುವುದಕ್ಕೆ ಇದ್ದವನ ಮಾತಿಗೆ ಹೇಳಿದ್ದ, ನಾವೇ ಸಾಯಬೇಕು, ಸ್ವರ್ಗ ಕಾಣಬೇಕು, ನಾವೇ ಹೋಗ್ಬೇಕು, ಬರ್ತೇನೆ.
ಅಲ್ಲ, ನೀವೇ ಹೇಳಿದ್ರಲ್ಲ. ಓ, ವಿಷಯ ನಾವೇ ಹೋಗ್ಬೇಕು ಅಂತ ನನ್ನ ವಿಷಯ ಹೇಳು. ಆಳ್ಬೇಡ ಅಲ್ರಿ, ನಾನಿದ್ದೀನಿ, ವಿಷಯ ಏನು ಅಂತ ಹೇಳಿ.
ನೀನೇ ಹೋಗ್ತೀಯ?
ಹೌದಾ?
ನೀನೇ ಹೋಗ್ತೀಯ ಅಂತಾದ್ರೆ ಇಷ್ಟು ಬೇಗ ನಿನ್ನನ್ನು ಕಳಿಸುವ ಯೋಚನೆ ನಮ್ಮದ್ದಲ್ಲ.
ಹಾ, ಯಾಕೋ?
ಯಾಕೆ ಹೇಳಿ ಕೇಳಿ, ನಾನು ನೀನು ಸಮಾನ ವಯಸ್ಕರಲ್ವೇನೋ?
ಹಾ, ಹೌದ್ರಿ.
ನೀನೇ ಇಲ್ಲಿಲ್ಲ ಅಂತಾದ್ರೆ ಯಾರೊಟ್ಟಿ ಮಾತಾಡ್ಲ?
ಹಾ, ನೀವು ಯಾವ ಕಂಬದ ಹತ್ರ ಮಾತಾಡೋದಾ?
ಅಲ್ಲ, ಯಾರು ಇಲ್ಲ ಮಾತಾಡುವರು.
ಹೌದು.
ನೋಡಿದ ಎಲ್ಲರೂ ಉದ್ದೇಶವೇ ಅದು, ಅವನನ್ನೇ ಕಳಿಸಬೇಕು ಅಂತ.
ಹಾ, ಹೌದಾ, ಬಹಳ ಒಳ್ಳೇದಾಯ್ತು.
ಅಷ್ಟಾಗಬೇಕು ಅಂತ ಆದ್ರೆ ನನ್ನ ಮಗನ ವಿಷಯ ಮುಟ್ಟಬೇಕಲ್ವನ?
ಹಾ ಹಾ,
ಲೇಖನ ಲೇಖನಿ.
ಅದೇ ಈಗ ಎಲ್ಲ ವ್ಯವಸ್ಥೆ ಉಂಟು, ಇಲ್ಲೇ ಇರ್ತೇನೆ, ಬೇಕಾದ್ರೆ ಕರೆ.
ಬಾಗಿಲು ಭದ್ರಪಡಿಸು, ಬೇಕಾದ್ರೆ ಕರೀತೇನೆ.
ಹಾ.
ನಾನು ಎಣಿಸಿದ ಹಾಗೆ ಆ ಮಗುವೇ ಈ ಮಗು ಸತ್ಯ. ಈ ಮಗುವಿಗೊಂದು ಗತಿ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ಸುಪ್ರೇಮದಿಂ ತನ್ನ ಸುತ ಮದನಂಗೆ ಮಿಗೆ ಪರಸಿ ನೇಮಿಸಿದ ಕಾರ್ಯಮೀ.
ಬದಲಾಗಿ ಯಮನ ಮನೆಗೆ ಇವನನ್ನು ನನ್ನ ಮಗನಾಗಿರುವಂತಹ ಮದನ ಯಮನ ಮನೆಗೆ ಕಳಿಸ್ತಾನೆ. ಇನ್ನು ಈ ಮುದಿಕುಳಿಂದನಿಗೆ ನಾನೇ ಸಾಕು. ಇಬ್ಬರಿಗೂ ಒಂದು ವ್ಯವಸ್ಥೆ ಆಯಿತು ಅಂತ ಆದ್ರೆ ನಾಳಿನ ದಿವಸ ಕುಂತಳ ನಾಡಿನ ಪಟ್ಟ.
ಇದಿಗೊಂಬ ತೆರ ನಿರುತಿರಲು ನೋಡಿದ ಅಂಬರವನು, ಇದಿಗೊಂಬ ತೆರ ನಿರುತಿರಲು ನೋಡಿದ ಅಂಬರವನು, ನೋಡಿದ ಅಂಬರವನು, ನೋಡಿದ ಅಂಬರವನು. ಇದಿಗೊಂಬ ತೆರ ನಿರುತಿರಲು ನೋಡಿದ ಅಂಬರವನು. ಆ
ಉತ್ತಮವಾದಂತಹ ಹಯವನ್ನು ಮೇಲೆ ಶರವೇಗದಿಂದ ಬಂದೆ.
ಆ
ಚಂದ್ರಾವತಿಯಿಂದ ಬರುತ್ತಾ ಬರುತ್ತಾ ಕುಂತಾದ ಗಡಿ ಪ್ರಾಂತ್ಯ ಪ್ರವೇಶ ಮಾಡಿದೆ. ಒಮ್ಮೆ ನನ್ನ ವೇಗಕ್ಕೆ ಕಡಿವಾಣ ಹಾಕಿದ್ದು ಕುಂತಾದ ದ್ವಾರದ ವೈಭವ, ಉದ್ಯಾನವನ ಎಷ್ಟು ಅಂದವಾಗಿ ಬೆಳೆಸಿದ್ದಾರೆ.
ಆ ಹ್ಮ್
ಒಬ್ಬ ರಾಜಶ್ರೇಷ್ಠರ ವ್ಯವಸ್ಥೆಗಳು ಹೇಗಿರ್ತದೆ ಎನ್ನುವುದು ನಾಡಿನ ಪರಿಸರವನ್ನು ಕಂಡಾಗ ವೇದ್ಯವಾಗ್ತದಂತೆ.
ಆ
ನನಗೂ ಹಾಗೆ ನನ್ನ ಮತಿಯ ಒಮ್ಮೆ ಇಲ್ಲೇ ನಿಲ್ಲಿಸಿತಲ್ಲ.
ಹ್ಮ್
ಅದ್ಭುತವಾದಂತಹ ವಾತಾವರಣ, ಇಂಥದ್ದೊಂದು ಸುಂದರವಾದಂತಹ ವಾತಾವರಣವನ್ನು ಸವಿಯದೇ ಇದ್ದರೆ ನನ್ನಂಥ ಮೂಡ ಮತ್ತೊಬ್ಬ, ನನ್ನಂಥ ಮೂಡ ಮತ್ತಾರು ಇರ್ಲಿಕ್ಕಿಲ್ಲವೇ ಇಲ್ಲ.
ಆ ನೋಡಿಗಿದಳಾಗ ನೃಪಕುಮಾರನ ಕಂಡು, ಆ ನೋಡಿ ಹಿಗ್ಗಿದಳಾಗ, ನೋಡಿ ಹಿಗ್ಗಿದಳಾಗ ನೃಪಕುಮಾರನ ಕಂಡು, ನೋಡಿ ಹಿಗ್ಗಿದಳಾಗ ನೃಪಕುಮಾರನ ಕಂಡು, ಪಾಡಿ ಪೂರ್ವದ ಪುಣ್ಯವ,
ನನಗೆ
ಪಾಡಿ ಪೂರ್ವದ ಪುಣ್ಯವ. ಆ ಆ
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ಹಾ, ಅದೊಂದು ಆಗುದಿಲ್ಲ. ನನ್ನ ಮುಖ ಅಂದ್ರೆ ಒಂದು ಮಾವಿನಕಾಯಿ ಅಷ್ಟು ದೊಡ್ಡದಿಲ್ಲ. ಮುಖದಲ್ಲಿ ಮದುವೆ ಮಾಡುವ ಸಾಮರ್ಥ್ಯ ಇದ್ರೆ ಅಶೋಕ್ ಭಟ್ರಿಗೆ ಉಂಟು, ಅವ್ರು ಕರಿ.
ಅವ್ರು ಬೇಡ,
ಅವ್ರ ಮುಖ ಮಾತ್ರ ನೋಡು, ಮಾವಿನಕಾಯಿ ಹಾಗೆ ಉಂಟು.
ಅವರೆಲ್ಲ ಅವ್ರು ಹೆಚ್ಚು ಕಡಿಮೆ ಮಾಡಿಬಿಡ್ತಾರೆ. ನೀವೇ ಮಾಡಿ, ಬೇಡ, ನೀವೇ ಮಾಡಿ.
ಅಪ್ಪೆ ಮಿಂಟಿ ಮುಖದವರು. ಎಂತ ಮಾತಾಡ್ತಾರೆ? ಮಾತಾಡಿದ್ರೆ ಮಾತು ಮುತ್ತಿನ ಹಾಗಿರ್ಬೇಕು. ನಿಮ್ಮ ಮುಖದಲ್ಲಿ ಮದುವೆ ಮಾಡುವುದು ಹೇಗೆ? ಮಂಟಪ ಕಟ್ಟುವುದಲ್ಲಿ, ಒಲೆ ಹೂಡುವುದಲ್ಲಿ, ಬಗಬಕ ಕೊಡುವುದಲ್ಲಿ, ಬಂದವರಿಗೆ ಊಟ ಹಾಕುವುದಲ್ಲಿ, ಹೋಗ್ಲಿ ಅಡುಗೆ ಮಾಡುವುದಲ್ಲಿ ಒಂದು ಬೇಡ, ಸ್ಥಳ ಬೇಡವಾ? ಮುಖದಲ್ಲಿ ಮದುವೆ ಮಾಡಿ ಅಂದ್ರೆ
ನಿಮ್ಮ ಚರಿಗೆ ಮೇಲೆ ಬಾಯಿ ಮೇಲೆ ಚರಿಗೆ ಇಟ್ಟು ಮೂಗಿನಲ್ಲಿ ಕೊಳ್ಳಿ.
ಹೌದು, ತೆರಿಗೆ ಮೇಲೆ ಬಾಯಿ ಇಡ್ತಿ.
ಬಾಗಿನ ಬಾಯಿಯ ಮೇಲೆ ಚರಿಗೆ ಇಟ್ಟು ಮೂಗಿನಲ್ಲಿ ಕೊಳ್ಳಿ ಹಾಕಿ ಹಾಗ.
ಹಾ, ಮತ್ತೆ ನೀನು ಹೇಳಿದ್ದ ಮತ್ತೆ.
ಆಗಲ್ಲ, ನಿಮ್ಮ ಮುಖೇನವಾಗಿ ಒಂದು ಮದುವೆ ಆಗಬೇಕು.
ಹಾ, ಮತ್ತೆ ನಿಮ್ಮ ಹೊಣೆಗಾರಿಕೆ ಇಷ್ಟ ಕಡಿಮೆ ಶಬ್ದದಲ್ಲಿ ಹೇಳು ಮಾರಾಯ. ನೀವು ಯಾರು ಹೇಳಿದ್ರು ದೊಡ್ಡ ದೊಡ್ಡ ಶಬ್ದ ಹಾಕಿ ಒಗಟು ಒಗಟು ಒಗಟು.
ಒಗಟು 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 ಮದುವೆ ಆಗಬೇಕು ಆದಷ್ಟು ಬೇಗ.
ಹೌದು, ಹುಡುಗಿ ಹೇಗಿದ್ದಾಳೆ? ಬೆಳ್ಳಗೆ ತೆಳ್ಳಗಿದ್ದಾಳೋ, ಕಪ್ಪು ದಪ್ಪಗಿದ್ದಾಳೋ? ಸಂಬಂಧ ಹೇಗೆ ಒಳ್ಳೇದುಂಟೋ? ನಿಮಗೆ ಸರಿ ಸಮಾನವ ಸಂಬಂಧವ ಅಥವಾ ಬಡವರ ಮನೆ ಹುಡುಗಿಯನ್ನೇ ಕರೆದು ಮದುವೆ ಆಗ್ತಾ ಇದ್ದೀಯಾ?
ಯಾರು ನನಗೆ? ಯಾರು ನಾನು?
ಮತ್ತೆ ಮದುವೆ ಅಂದ್ಯಲ್ಲ,
ನನಗೆ ಮದುವೆ ಅಂತ ಮಾಡ್ಕೊಂಡ್ರಿ?
ಮತ್ತೆ ಯಾರೀಗ?
ನನಗಲ್ಲಪ್ಪ, ನನಗೆ ಮದುವೆ ಅಲ್ಲ, ನನ್ನ ತಂಗಿಗೆ.
ಹಾ ಹಾ, ಮತ್ತೆ ಯಾರಿಗೆ? ತಂಗಿಗ? ಹಾ ಹಾ ಹಾ.
ಆ ಅಪ್ಪಯ್ಯ ಬರೆದದ್ದೇ ಹಾಗೆ.
ಅಲ್ಲ ಮದುವೆ
ಹೊತ್ತುಗಳಿಂದ ಬಂದ ಬೆಳಕು ಕೌಶಲ ವಿತ್ತ ವಿದ್ಯಾವಯಕ್ರಮಗಳನ್ನು ನೋಡುತ್ತದೆ ಗುಣವಿಷಯವಾಗುವುದು ಬಾಲಕ ಉತ್ತರೋತ್ತರ ಒಪ್ಪುದು.
ಇಷ್ಟರೊಳಗೆ ನೀನು ಸಗಣಿ ಹಾಕಿದ್ದಲ್ಲ ಸಾಕು, ಮತ್ತೆ ಎಂತಕಂತ ಪುಣ್ಯಾತ್ಮ ಏನ್ ಹೇಳಿದೆ ಅಂತ ಕೇಳಿ ನನಗಲ್ಲ, ಹೇಳಿ ನಿನಗಾದ್ರೂ ಗೊತ್ತಾಯ್ತಾ?
ನಿಧಾನ ಹೇಳಿದ್ರೆ ತಪ್ಪಿ ಹೋಗ್ತದೆ.
ಅಂತ ಕೇಳ್ತಾರೆ. ಮಳೆಗಾಲದಲ್ಲಿ ಕಪ್ಪೆ ಹೊಡೆದು ಅಂತ ಎಂತದದು?
ಹೊತ್ತುಗಳಿಂದ ಬಂದ ಬೆಳಕುವಿನ ಕೌಶಲ ವಿತ್ತ ವಿದ್ಯಾವಯೋಕ್ರಮಗಳು.
ಆ ಹೆಣ್ಣು ಮಕ್ಕಳ ಕೊರಳಲ್ಲಿ ಇರುವಾಗ ಬೇರೆಯವರು ಬರಬೇಡಿ ತಾಳಿ, ಬೇರೆಯವರು ಇದ್ದಾರೆ ಹೊಣೆಗಾರಿಕೆ ಉಳ್ಳವರು ಅಂತ.
ಅನಿವಾರ್ಯ. ನಿಮ್ಮ ಹತ್ರ ಹೇಳಿದ್ನಲ್ಲ ಆಗಲೇ, ಎಲ್ಲ ನಿಮ್ಮ ಹತ್ರ ಹೇಳಿದ್ದೆ, ಎಲ್ಲ ವ್ಯವಸ್ಥೆ ನಿಮ್ಮದೇ, ಖರ್ಚು ವೆಚ್ಚಗಳನ್ನು ತಲೆಯ ಮೇಲೆ ಕೊಡಲಾಗುವುದು.
ಎಲ್ಲಿ ನೀನು ಎಲ್ಲಿ ಕೊಟ್ಟೆ? ತಲೆ ಮೇಲೆ ಕೊಟ್ಟಿಯಲ್ಲ ಈಗ ನಿನ್ನಂತ ತಲೆ ಮೇಲೆ ಕೊಟ್ಟು ಕೊಟ್ಟೆ ನೋಡು, ಈಗಾಯ್ತು ನಂಗೆ.
ಎಲ್ಲ ಹಾಗೆ ಕಾರ್ಯಕ್ರಮದ ತಲೆಯ ಮೇಲೆ.
ಇಲ್ಲ
ಏ ಏನು ಬಂದ್ರು
ಹೋಗ್ಲಿ ಬಿಡು, ಇನ್ನೆರಡು ಉಂಟು ಹುತ್ತಿಟ್ಟಿರೋದು.
ಹೌದಾ?
ಹಾ, ಇದ್ದ ಕಡೆ ಎಲ್ಲೇ ಉಂಟು.
ಅಲ್ಲ, ನಾನು ಮಹಾರಾಜರಿಗೆ ಯಾಕೆ ಹತ್ರದವನಾದ ಗೊತ್ತುಂಟ ನಿಮ್ಗೆ?
ಯಾಕೆ
ದೂರ ನಿಂತು ಮಾತಾಡಿದ್ರೆ ಅವ್ರಿಗೆ ಕೇಳುದಿಲ್ಲ, ಹಾಗಾಗಿ ಹತ್ತಿರ.
ಅವ್ರಿಗೆ ವಯಸ್ಸಾಗಿದೆ ಅಂತಲ್ಲ. ಹತ್ರದವ ಅಂತ ಹೇಳಿದ್ರೆ ಹತ್ರ ಹೋಗುವುದಲ್ವಾ, ಊರಿಗೆ ಆತ್ಮೀಯರಾಗಬೇಕು.
ಮುಖ್ಯ ಸಲಹೆಗಾರನೇ ನಾನು.
ಹೌದಾ?
ಅವರಿಗೆ ಚರ್ಚಿಸುವುದಕ್ಕಿರಲಿ, ಪರಾಮರ್ಶಿಸುವುದಿರಲಿ, ತರ್ಕಿಸುವುದಿರಲಿ, ವಿಚಾರಿಸುವುದಕ್ಕಿರಲಿ, ಪ್ರತಿಯೊಂದಕ್ಕೂ ನಾನೇ.
ಬೇಡ ಪುಣ್ಯಾತ್ಮ, ರಾಜಕೀಯ ಬಂದು 4 ದಿವಸಕ್ಕೆ ಇಷ್ಟು ಕಲ್ತೆ ನೀನು.
ಹಾ ಹಾ ಹಾ
ಒಂದೊಂದು ಶಬ್ದಕ್ಕೆ ಎಷ್ಟೆಷ್ಟು ಶಬ್ದ ಹಾಕ್ತೀಯೋ.
ಅವ್ರು ಹೇಳಿದ್ದಾರಲ್ಲ, ಅದು ಸರಸ್ವತಿ ನಿನ್ನ ನಾಲಿಗೆ ಮೇಲೆ ಕೂತಿದ್ದಾಳೆ ಅಂತ.
ಅಯ್ಯಯ್ಯೋ, ಏನದ? ಅಯ್ಯಯ್ಯೋ, ನಾಲಿಗೆ ಮೇಲಲ್ಲ, ಅಲ್ಲೇ ಮನೆ ಕಟ್ಕೊಂಡಿದ್ದಾಳೆ, ಬೇರೆ ಸ್ಥಳ ಇಲ್ಲ ಅವಳಿಗೆ.
ಹಾಗಾಗಿ.
ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಿ ಬಂದೆ ಶೂರರೇ.
ನಿಮ್ಮಿಂದ ಬಯಕೆ ಶೂರರೇ, ನಿಮ್ಮಿಂದ ಬಯಕೆ ತೀರಿತೆಂದು ಸಚಿವ, ಬಯಕೆ ತೀರಿತೆಂದು ಸಚಿವ, ಭೂರಿ ದ್ರವ್ಯವಿತ್ತು ತಮಗೆ ಸೇರಿ ಕಾರ್ಯ.
ನೀವು ಶೂರರು ಎನ್ನುವಂತಹದ್ದು ಸ್ಪಷ್ಟ. ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಿ ಬಂದಿದ್ದೀರಿ. ನಿಮಗೆ ಸಂದಾಯವಾಗಬೇಕಾಗಿರುವಂತಹದ್ದು ಆ ಕಡೆ ಉಂಟು. ಅಲ್ಲಿ ಹೋಗಿ ಮಗಳನ್ನು ಕೇಳಿ.
ಧೀರ ನಿನ್ನಯ ಭಾವ ಭಕ್ತಿಗೆ ಸೂರೆ ಹೋಗುತ್ತ.
ಮುಂದಿನ ದಿನಗಳಲ್ಲಾದರೂ ನಾವೆಲ್ಲರೂ Yakshagana ಕಲೆಯನ್ನು ಪ್ರೋತ್ಸಾಹಿಸೋಣ. ಈ ವಿಡಿಯೋನ ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ.